Welcome to Preity's Silks. ಶನಿವಾರ ಭಾನುವಾರ ಕಲೆಕ್ಷನ್ಸ್ ಏನೇನು ಬಂದಿದೆ ನೋಡೋಣ. ಇದೆಲ್ಲ ಕಾಂಜೀವರಂ ಸಿಲ್ಕ್ ಸ್ಯಾರೀಸ್ ಬರುತ್ತೆ. ಇದೆಲ್ಲ ಬಂದು ಪವರ್ಲೂಮ್ ಸಿಲ್ಕ್ ಸ್ಯಾರೀಸ್ ಆ್ಯಂಡ್ ಪ್ರೈಸ್ ಬಂದು 6110. ಇದರಲ್ಲಿ ಕಲರ್ಸ್ ನೋಡೋದಾಗಿದ್ದರೆ ಇಷ್ಟು ಕಲರ್ಸ್ ಇದೆ. ಒಂದು ಸ್ಯಾರಿನ ನಾನು ಓಪನ್ ಮಾಡಿ ತೋರಿಸ್ತೀನಿ. ಆ್ಯಂಡ್ ಇದಕ್ಕೆ ಕಾಂಟ್ರಾಸ್ಟ್ ಪಲ್ಲು ಆ್ಯಂಡ್ ಬ್ಲೌಸ್ ಬಂದಿದೆ. ಇದು ಪಲ್ಲು, ಇದು ಬ್ಲೌಸ್. ನೆಕ್ಸ್ಟ್ ಇದೆಲ್ಲ ನಿಮಗೆ ಪ್ಯೂರ್ ಸಿಲ್ಕ್ ಬರುತ್ತೆ ವಿತ್ ಸಿಲ್ಕ್ ಮಾರ್ಕ್ ಸರ್ಟಿಫೈ. ಇದು ಬಂದು ಸಿಲ್ವರ್ ಜರೀಲ್ ಬರುತ್ತೆ, ಪಲ್ಲು ಆ್ಯಂಡ್ ಪ್ಲೈನ್ ಬ್ಲೌಸ್. ಇದರಲ್ಲಿ ಕಲರ್ಸ್ ನೋಡೋದಾಗಿದ್ದರೆ ನಿಮಗೆ ಇಷ್ಟು ಕಲರ್ಸ್ ಬರುತ್ತೆ. ಇದೆಲ್ಲ ಇವತ್ತು ಬಂದಿರೋ ಕಲೆಕ್ಷನ್ಸ್. ಇದರಲ್ಲಿ ಒಂದು ಸ್ಯಾರಿನ ಓಪನ್ ಮಾಡಿ ತೋರಿಸ್ತೀನಿ. ಇದು ಬಂದು ಪಲ್ಲು ಬರುತ್ತೆ, ಬ್ಲೌಸ್ ಬಂದು ನಿಮಗೆ ಸ್ಟ್ರೈಪ್ಸಲ್ಲಿ ಬರುತ್ತೆ. ಆ್ಯಂಡ್ ಇದು ಪ್ರೈಸ್ ಬಂದು 10,160 ಆಗುತ್ತೆ. ಇದೊಂಥರ ಡಿಫ್ರೆಂಟ್ ಆಗಿದೆ ಪ್ಯಾಟ್ರನ್. ಮೇಲ್ಗಡೆ ಬಾರ್ಡ್ರು ನಿಮಗೆ ಸಣ್ಣ ಬಾರ್ಡ್ರು ಬರುತ್ತೆ, ಕೆಳಗಡೆ ಒಂದು ಸ್ವಲ್ಪ ಇಷ್ಟು ಉದ್ದ ಬರುತ್ತೆ ಬಾರ್ಡ್ರು. ಸ್ಯಾರಿ ಫುಲ್ಲು ಸ್ಟ್ರೈಪ್ಸಲ್ಲಿ ಸಿಗುತ್ತೆ ನಿಮಗೆ. ಆ್ಯಂಡ್ ಇದು ಬಂದು ಪಲ್ಲು, ಇದು ಬ್ಲೌಸ್. ಇದರಲ್ಲಿ ಕಲರ್ಸ್ ನೋಡೋದಾಗಿದ್ರೆ ಟೂ ಕಲರ್ಸ್ ಇದೆ. ಚೆಕ್ಸ್ ಪ್ಯಾಟರ್ನಲ್ಲಿ ಇಷ್ಟಿದೆ ನೋಡಿ. ಇದೆಲ್ಲ ಬೆಂಟೆಕ್ಸ್ ಬಾರ್ಡ್ರು ಬರುತ್ತೆ ನಿಮಗೆ. ಆ್ಯಂಡ್ ಗಂಗಾ ಜಮುನಾ ಬಾರ್ಡರ್, ತುಂಬ ಜನ ಕೇಳ್ತಿದ್ರು ಗಂಗಾ ಜಮುನಾ ಬಾರ್ಡ್ರು ಯಾವಾಗ ತರಿಸ್ತೀರಾ. ಆ್ಯಂಡ್ ಗಂಡ ಬೇರುಂಡ ಬಾರ್ಡರ್ ಡಿಸೈನಲ್ಲಿ ಸ್ಟಾಕ್ ಬಂದಿದೆ. ಇದು ಬಂದು ಪಲ್ಲು ಆ್ಯಂಡ್ ಇದು ಬ್ಲೌಸ್. ಅದು ಸಿಂಗಲ್ ಪೀಸಸ್ ಸಿಗುತ್ತೆ, ಅದೆಲ್ಲ ನಿಮಗೆ ಕಲರ್ ಸಿಗಲ್ಲ. ಗಂಡ ಬೇರುಂಡದಲ್ಲಿ ನಿಮಗೆ ಬೆಂಟೆಕ್ಸಲ್ಲಿ ಈ ಥರ ಸಿಗುತ್ತೆ. ಇದೊಂದಿದೆ ಗಂಡ ಬೇರುಂಡ ಸ್ಯಾರಿ. ಆ್ಯಂಡ್ ರಸ್ಟ್ ಕಲರಲ್ಲಿ ತುಂಬ ಡಿಮ್ಯಾಂಡ್ ಇತ್ತು ತರಿಸಿ. ಆ್ಯಂಡ್ ಬಜೆಟ್ ರೇಂಜಲ್ಲಿ ಇದೆಲ್ಲ ನಿಮಗೆ 15,000 ಒಳಗಡೆನೆ ಬರುತ್ತೆ. ಕೆಲವೊಂದು ಮಾತ್ರ ನಿಮಗೆ 19,000, 20,000 ಆ ಥರ ಸಿಗುತ್ತೆ. ಇದೆಲ್ಲ ನಿಮಗೆ 15,000 ಒಳಗಡೆ ಬರುತ್ತೆ. ಇದು ಬಂದು ಪಲ್ಲು, ಇದು ಬ್ಲೌಸ್. ಒಂದು ಚೆಕ್ಸ್ ಪ್ಯಾಟರ್ನಲ್ಲಿ ನಾನು ಓಪನ್ ಮಾಡಿ ತೋರಿಸ್ತೀನಿ. ಇದು ರಸ್ಟ್ ವಿತ್ ಬ್ಲ್ಯಾಕ್ ಕಲರ್ ಬರುತ್ತೆ. ಇದು ಬಂದು ಪಲ್ಲು, ಬ್ಲೌಸ್ ಬಂದು ಬ್ಲ್ಯಾಕ್ ಕಲರ್.
Next dupion soft silk. ಇದು ತುಂಬ ಟ್ರೆಂಡಿಂಗಲ್ಲಿತ್ತು ಆ್ಯಂಡ್ ಬಂದಾಗೆಲ್ಲ ಕಲೆಕ್ಷನ್ಸ್ ಬಲ್ಕಾಗೆ ಖಾಲಿ ಆಗ್ತಾಯಿತ್ತು. ಇದು ಬಂದು ನಿಮಗೆ ಬ್ಲೌಸ್, ಇದು ಪಲ್ಲು. ಆ್ಯಂಡ್ ಇದು ಪ್ರೈಸ್ ಬಂದು ನಿಮಗೆ 5790. ಕಲರ್ಸ್ ನೋಡೋದಾಗಿದ್ದರೆ ಇಷ್ಟು ಕಲರ್ಸ್ ಇದೆ. ನೀವು ಶಾಪ್ ವಿಸಿಟ್ ಮಾಡಿದ್ರೆ ಇನ್ನೂ ಹೆಚ್ಚಿನ ಕಲೆಕ್ಷನ್ಸ್ ನೋಡಿ ಪರ್ಚೇಸ್ ಮಾಡ್ಬೋದು. ಸೆಲ್ಫಲ್ಲಿ ಬೇಕಂದರೆ ಸೆಲ್ಫಲ್ಲಿ ಈ ಥರ ಸಿಗುತ್ತೆ, ಕಾಂಟ್ರಾಸ್ಟಲ್ಲಿ ಬೇಕಂದರೆ ಕಾಂಟ್ರಾಸ್ಟಲ್ಲೂ ಸಿಗುತ್ತೆ. ಇದೆಲ್ಲ ಡುಪಿಯನ್ ಆಗಿರುತ್ತೆ ನೋಡಿ. ಗಂಡ ಬೆರುಂಡದಲ್ಲಿ ಇನ್ನೂ ಗಂಗಾ ಜಮುನಾ ಪ್ಯಾಟ್ರನಲ್ಲಿ ಇನ್ನೂ ಒಂದು ಪೀಸ್ ಇದೆ. ಇದೊಂಥರ ಡಿಫ್ರೆಂಟ್ ಆಗಿದೆ. ಇದು ಬ್ರಿಕ್ ರೆಡ್ ಬರುತ್ತೆ, ಅದಕ್ಕೆ ಬ್ರೌನ್ ಕಲರ್ ಪಲ್ಲು, ಡಬಲ್ ಶೇಡಲ್ಲಿ ಪಲ್ಲು ಇದೆ. ಇದು ಬಂದು ಪಲ್ಲು, ಬ್ಲೌಸ್ ಇದು. ನೆಕ್ಸ್ಟ್ ಇದೆಲ್ಲ ನಿಮಗೆ ಪವರ್ಲೂಮ್ ಸಾಫ್ಟ್ ಸಿಲ್ಕ್ ಆ ಥರ ಬರುತ್ತೆ. ಇದರಲ್ಲೂ ತುಂಬ ವೆರೈಟೀಸ್ ಬಂದಿದೆ. ಇದೆಲ್ಲ ಪ್ರೈಸ್ ನಿಮಗೆ 6.5 ಆ ಥರದಲ್ಲಿ ಸಿಗುತ್ತೆ. ಈ ಥರ ಪ್ಲೈನಲ್ಲಿ ಬೇಕಂದರೆ ಪ್ಲೈನಲ್ಲಿ ಸಿಗುತ್ತೆ. ಈ ಥರ ಜಕಾರ್ಡಲ್ಲಿ ಬೇಕಂದರೆ ನಿಮಗೆ ಜಕಾರ್ಡಲ್ಲೂ ಸಿಗುತ್ತೆ. ಇದುವರೆಗೂ ತೋರಿಸಿದೆಲ್ಲ ಕಾಂಜೀವರಂ ಸಿಲ್ಕ್ ಸ್ಯಾರೀಸ್ ಆಗಿರುತ್ತೆ. ನೆಕ್ಸ್ಟ್ ಬಂದು ಕ್ರೇಪಲ್ಲಿ ಏನೇನು ಕಲೆಕ್ಷನ್ಸ್ ಬಂದಿದೆ, ಪ್ಯೂರ್ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರೀಸಲ್ಲಿ ಏನೇನು ಕಲೆಕ್ಷನ್ಸ್ ಬಂದಿದೆ ತೋರಿಸ್ತಾ ಹೋಗ್ತೀನಿ. ಇದೆಲ್ಲ ನಿಮಗೆ ಪ್ರೈಸ್ ಬಂದು 11,180 ಆಗುತ್ತೆ. ಇದು ಬಂದು ಚೆಕ್ಸ್ ಪ್ಯಾಟ್ರನ್. ಇದು ಬಂದು 120 ಗ್ರಾಮ್ಸ್ ಬರುತ್ತೆ. ಪಲ್ಲು ನೋಡಿ, ರಿಚ್ ಆಗಿದೆ. ಆ್ಯಂಡ್ ಇದು ಬ್ಲೌಸ್. ಅದರಲ್ಲಿ ಕಲರ್ಸ್ ನೋಡೋದಾಗಿದ್ರೆ ಇಷ್ಟು ಕಲರ್ಸ್ ಇದೆ ನಿಮಗೆ. ನೆಕ್ಸ್ಟ್ ಇನ್ನೊಂದು ಪ್ಯಾಟರ್ನ್ ತೋರಿಸ್ತೀನಿ. ಇದು ಬಂದು ಬೆಂಟೆಕ್ಸ್ ಬಾರ್ಡ್ರ್ ಆಗಿರುತ್ತೆ. ಇದು ನಿಮಗೆ 110 ಗ್ರಾಮ್ಸ್ ಥಿಕ್ನೆಸ್ ಬರುತ್ತೆ. ಇದು ಬ್ಲೌಸ್. ಅದರಲ್ಲಿ ಕಲರ್ಸ್ ನೋಡೋದಾಗಿದ್ರೆ ಇಷ್ಟು ಕಲರ್ಸ್ ಇದೆ ನಿಮಗೆ. ಬೆಂಟೆಕ್ಸಲ್ಲೇ ಬುಟ್ಟದಲ್ಲೂ ಕೇಳ್ತಾರೆ. ಸೊ ಬುಟ್ಟ ಡಿಸೈನಲ್ಲಿ ನಿಮಗೆ ಇಷ್ಟು ಕಲರ್ಸ್ ಇದೆ. ಇದರಲ್ಲಿ ಒಂದು ಕಲರ್ ಓಪನ್ ಮಾಡಿ ತೋರಿಸ್ತೀನಿ. ಪಲ್ಲು, ಬ್ಲೌಸ್ ಬಂದು ಪ್ಲೈನ್ ಬರುತ್ತೆ. ಇದೆಲ್ಲ ನಿಮಗೆ 120 ಗ್ರಾಮ್ಸ್ ಬರುತ್ತೆ. ಆ್ಯಂಡ್ ಇದು ಪ್ರೈಸ್ ಬಂದು 12,960. Next checks pattern. ಇದು trending combination, red with baby pink. ಪಲ್ಲು ನೋಡಿ, ಫುಲ್ ರಿಚ್ ಆಗಿದೆ. ಆ್ಯಂಡ್ ಬ್ಲೌಸ್ ಬಂದು ಪ್ಲೈನ್. ಇದರಲ್ಲಿ ಕಲರ್ಸ್ ನೋಡೋದಾಗಿದ್ರೆ ನಿಮಗೆ baby pink, rust, brown, onion pink ಬರುತ್ತೆ. ನೆಕ್ಸ್ಟ್ ಇದೊಂಥರ ಡಿಫ್ರೆಂಟ್ ಆಗಿದೆ ಪ್ಯಾಟ್ರನ್. ಮೇಲ್ಗಡೆ ಬಂದು ಪ್ಲೈನ್ ಬರುತ್ತೆ, ಕೆಳಗಡೆ ಬಂದು ನಿಮಗೆ ಚೆಕ್ಸ್ ಪ್ಯಾಟ್ರನಲ್ಲಿ ಬರುತ್ತೆ, ಹಾಫ್ ಆ್ಯಂಡ್ ಹಾಫ್ ರೀತಿ. ಇದು ಯಾವ ಥರ ಇದೆ ಅಂತ ಓಪನ್ ಮಾಡಿ ತೋರಿಸ್ತೀನಿ.
ಪಲ್ಲು ರಿಚ್ ಆಗಿದೆ ಆ್ಯಂಡ್ ಬ್ಲೌಸ್. ಇದು ನಿಮಗೆ 100 ಗ್ರಾಮ್ಸ್ ಬರುತ್ತೆ. ಇದರಲ್ಲಿ ಕಲರ್ಸ್ ನೋಡೋದಾಗಿದೆ bottle green, baby pink, red, navy blue. ಇದೊಂದು ಸ್ವಲ್ಪ ಆನಿಯನ್ ಪಿಂಕ್ ಥರ ಇದೆ. ಇದು ಮಸ್ಟರ್ಡ್ ವಿತ್ ಗ್ರೀನ್. ಅದೇ ಚೆಕ್ಸ್ ಪ್ಯಾಟರ್ನಲ್ಲಿ ನಿಮಗೆ ಫುಲ್ ಚೆಕ್ಸ್ ಬೇಕು ಅಂತ ಇದ್ದರೆ ಫುಲ್ ಚೆಕ್ಸಲ್ಲೂ ಸಿಗುತ್ತೆ. ಇದು ಬಂದು ನಿಮಗೆ 100 ಗ್ರಾಮ್ಸ್ ಬರುತ್ತೆ. ಪಲ್ಲು ಆ್ಯಂಡ್ ಬ್ಲೌಸ್. ಯಾವ್ದಾರ ಪರ್ಟಿಕ್ಯುಲರ್ ಕಲರ್ ಕಾಂಬಿನೇಷನ್ ಬೇಕು ಅಂದರೆ ಇಮಿಡಿಯೇಟಾಗಿ ನಮ್ಮದು ವಾಟ್ಸಪ್ ನಂಬರ್ಗೆ ನೀವು ಸ್ಕ್ರೀನ್ಶಾಟ್ ತೆಗ್ಬಿಟ್ಟು ವಾಟ್ಸಪ್ ಮಾಡ್ಬೋದು, ಆರ್ ಶಾಪ್ ವಿಸಿಟ್ ಆದರೂ ಮಾಡ್ಬೋದು. ನೆಕ್ಸ್ಟ್ ಇದೊಂದು ಡಿಸೈನ್ ಇದೆ. ಪಲ್ಲು, ಇದು ಬಂದು ಬ್ಲೌಸ್. ಇದರಲ್ಲಿ ಕಲರ್ಸ್ ನೋಡೋದಾಗಿದೆ ನಿಮಗೆ red, baby pink, royal blue. ಇದು ಅಷ್ಟೇ ಟ್ರೆಂಡಿಂಗ್ ಕಾಂಬಿನೇಷನ್. ಬ್ರೌನ್ಗೆ ಬೇಬಿ ಪಿಂಕು, ನೆವಿ ಬ್ಲೂ. ಇದೊಂದು ಡಿಫ್ರೆಂಟ್ ಆಗಿದೆ ಕಾಂಬಿನೇಷನ್ ನೋಡಿ, ಇದು ಚೆನ್ನಾಗಿದೆ. ಆಲಿವ್, ಇದು ಹೊಸ್ದಾಗಿ ಮಾಡಿಸಿರೋ ಕಲರ್ ಕಾಂಬಿನೇಷನ್. ಬಾಟಲ್ ಗ್ರೀನ್ಗೆ ಸ್ಕೈ ಬ್ಲೂ. ಇದು ಬಂದು ಪಲ್ಲು ಆ್ಯಂಡ್ ಬ್ಲೌಸ್. ಇದು ನಿಮಗೆ 120 ಗ್ರಾಮ್ಸ್ ಥಿಕ್ನೆಸ್ ಬರುತ್ತೆ. ನೆಕ್ಸ್ಟ್ ಥಿಕ್ನೆಸ್ ಕಮ್ಮಿದು ಹೋಗೋದಾಗಿದ್ರೆ ಈ ಥರ ಬರುತ್ತೆ. ಥಿಕ್ನೆಸ್ ಕಮ್ಮಿದು ಇದೆಲ್ಲ ನಿಮಗೆ 70 ಗ್ರಾಮ್ಸ್ ಥಿಕ್ನೆಸ್ ಬರುತ್ತೆ. 6530 ಪ್ರೈಸ್ ಬಂದು. ಇದರಲ್ಲಿ ಕಲರ್ಸ್ ನೋಡಿಸಿ ಒಂದು ಸಾರಿ ನಾವು ಓಪನ್ ಮಾಡಿ ತೋರಿಸ್ತೀನಿ. ಇದು ಬಂದು ಪಲ್ಲು ಆ್ಯಂಡ್ ಬ್ಲೌಸ್. ಇದರಲ್ಲಿ ನಿಮಗೆ ತುಂಬ ಕಲರ್ ಕಾಂಬಿನೇಷನ್ಸ್ ಕಲೆಕ್ಷನ್ಸ್ ಸಿಗುತ್ತೆ. ನೆಕ್ಸ್ಟ್ ಸಿಂಗಲ್ ಕಲರ್, ಇದು ಬಂದು ನಿಮಗೆ 60 ಗ್ರಾಮ್ ಥಿಕ್ನೆಸ್ಸಲ್ಲಿ ಬರುತ್ತೆ. ಪಲ್ಲು ಆ್ಯಂಡ್ ಬ್ಲೌಸ್. ಇದರಲ್ಲಿ ಕಲರ್ಸ್ ನೋಡೋದಾಗಿದೆ baby pink, bottle green, brown colour ಸಿಗುತ್ತೆ. ನೆಕ್ಸ್ಟ್ ಈ ಪ್ಯಾಟರ್ನ್ ಇದೆ, ಸ್ಮಾಲ್ ಬಾರ್ಡರ್. ಇದು ಪ್ರೈಸ್ ಬಂದು ನಿಮಗೆ 5380 ಆಗುತ್ತೆ. ಇದು ಥಿಕ್ನೆಸ್ ಬಂದ್ಬಿಟ್ಟು ನಿಮಗೆ 60 ಗ್ರಾಮ್ಸ್ ಥಿಕ್ನೆಸ್ಸಲ್ಲಿ ಬರುತ್ತೆ. ಒಂದು ಸಾರಿ ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ. Pallu, plain blouse with border. ಇದರಲ್ಲಿ ಕಲರ್ಸ್ ನೋಡೋದಾಗಿದ್ರೆ ಇಷ್ಟು ಕಲರ್ಸ್ ಸಿಗುತ್ತೆ ನಿಮಗೆ. ನೆಕ್ಸ್ಟ್ ಬಂದು ಚೆಕ್ಸ್ ಪ್ಯಾಟ್ರನ್ ಬೆಂಟೆಕ್ಸ್ ಬಾರ್ಡರಲ್ಲಿ. ಇದೆಲ್ಲ ನಿಮಗೆ 75 ಗ್ರಾಮ್ಸ್ ಬರುತ್ತೆ. ಈ ಥರ ಇದೆ sari, all over the checks. ಇದು ಬಂದು ಪಲ್ಲು ಆ್ಯಂಡ್ ಬ್ಲೌಸ್. ಇದರಲ್ಲಿ ಕಲರ್ಸ್ ನೋಡೋದಾಗಿದ್ರೆ ಇಷ್ಟು ಕಲರ್ಸ್ ಸಿಗುತ್ತೆ ನಿಮಗೆ. ಇದೊಂದು ಡಿಫ್ರೆಂಟ್ ಆಗಿದೆ ಕಾಂಬಿನೇಷನ್. ಬಾಟಲ್ ಗ್ರೀನ್ಗೆ ಆ್ಯಂಡ್ ಗ್ರೀನ್ ಒಂದು ಸ್ವಲ್ಪ ಲೈಟ್ ಇದೆ. ಇಷ್ಟು ಕಲರ್ಸ್ ಸಿಗುತ್ತೆ ಇದರಲ್ಲಿ ನಿಮಗೆ. ನೆಕ್ಸ್ಟ್ ಪ್ಯಾಟರ್ನ್ ಬಂದು ಬೆಂಟೆಕ್ಸ್ ಬಾರ್ಡರಲ್ಲಿ ಇದೆ. ಇದು ಬಂದು ನಿಮಗೆ 110 ಗ್ರಾಮ್ಸ್ ಥಿಕ್ನೆಸ್ಸಲ್ಲಿ ಬರುತ್ತೆ. ಒಂದು ಸಾರಿ ಓಪನ್ ಮಾಡಿ ತೋರಿಸ್ತೀನಿ.
ಈ ಥರ ಬರುತ್ತೆ ಪಲ್ಲು ಆ್ಯಂಡ್ ಇದು ಬಂದು ಬ್ಲೌಸ್. ಇದರಲ್ಲೂ ಕಲರ್ ಕಾಂಬಿನೇಷನ್ ನೋಡೋದಾಗಿದ್ರೆ ಬೇಬಿ ಪಿಂಕ್ ಮತ್ತು ಈ ಪ್ಯಾಟ್ರನಲ್ಲೂ ನಿಮಗೆ ಟ್ರೆಂಡಿಂಗ್ ಕಾಂಬಿನೇಷನ್ ಇದೆ ನೋಡಿ. ಇದು ಲೈಟ್ ಬ್ಲೂಗೆ ಪಿಂಕ್, ಮಸ್ಟರ್ಡ್, ಇದು ಅಷ್ಟೇ ತುಂಬ ಚೆನ್ನಾಗಿದೆ colour combination. Olive, bottle green, sky ಬ್ಲೂಗೆ dark blue and ರೆಡ್ಗೆ green. ಇದೆಲ್ಲ ನಿಮಗೆ ಕ್ರೇಪ್ ಸೆಕ್ಷನ್ಸ್ ಆಗಿತ್ತು. ನೆಕ್ಸ್ಟ್ ಫ್ಯಾನ್ಸಿ ಸೆಕ್ಷನಲ್ಲಿ ಏನು ಬರುತ್ತೆ ಅಂತ ತೋರಿಸ್ತೀನಿ. ನೆಕ್ಸ್ಟ್ ಫ್ಯಾನ್ಸಿ ಸೆಕ್ಷನ್ ಬರೋದಾಗಿದೆ. ಇದೆಲ್ಲ ಬನಾರಸಿ ಕ್ರೇಪ್ ಬರುತ್ತೆ. ಈ ಥರ ಲೈನ್ಸ್ ಪ್ಯಾಟ್ರನ್. ಒಂದು ಸಾರಿ ನಾವು ಓಪನ್ ಮಾಡಿ ತೋರಿಸ್ತೀನಿ. ಪಲ್ಲು, ಇದಕ್ಕೆ ಟ್ಯಾಸಲ್ಸ್ ವಿತ್ ಟ್ಯಾಸಲ್ಸ್ ಇದೆ. ಆ್ಯಂಡ್ ಬ್ಲೌಸ್ ಬಂದು ನಿಮಗೆ ಸ್ಯಾಟಿನಲ್ಲಿ ಬರುತ್ತೆ ವಿತ್ ಬಾರ್ಡರ್. ಇದೊಂಥರ ಡಿಫ್ರೆಂಟ್ ಪ್ಯಾಟ್ರನ್ ಇದೆ. ಇದರಲ್ಲಿ ಟೂ ಕಲರ್ಸ್ ಆ್ಯಂಡ್ ಇನ್ನೂ ಮೂರು ಕಲರ್ಸ್ ಬೇಕು ಅಂದರೆ ನೀವು ಶಾಪ್ ವಿಸಿಟ್ ಮಾಡ್ಬೋದು. ಜಸ್ಟ್ ನಿಮಗೆ ಸ್ಯಾಂಪಲ್ಸ್ ತೋರಿಸ್ತಾ ಇರೋದು ಏನೇನು ಕಲೆಕ್ಷನ್ಸ್ ಬಂದಿದೆ ಅಂತ. ಇದು ಚೆನ್ನಾಗಿದೆ, ಸಿಲ್ವರ್ ಆ್ಯಂಡ್ ಗೋಲ್ಡ್ ಬುಟ್ಟ ಇರೋದು. ಇದು ರಿಚ್ ಪಲ್ಲು ಆ್ಯಂಡ್ ಬ್ಲೌಸ್ ಬಂದು ಪ್ಲೇನ್. ಅದು ಬಿಟ್ಟರೆ ಜಾರ್ಜೆಟಲ್ಲಿ ಬಂದಿದೆ ಈ ಥರ ಜಾರ್ಜೆಟ್. ಅದರಲ್ಲಿ ನಿಮಗೆ ಇಷ್ಟು ಕಲರ್ಸ್ ಇದೆ, ಇಷ್ಟು ಕಲರ್ಸ್ ನಿಮಗೆ ಅದ್ರಲ್ಲಿ ಸಿಗುತ್ತೆ. ನೆಕ್ಸ್ಟ್ ಇದು ಟಿಶ್ಯೂ ಆರ್ಗನ್ ಬನಾರಸಿ ಬರುತ್ತೆ. ಪಲ್ಲು ಆ್ಯಂಡ್ ಬ್ಲೌಸ್ ಬಂದು ಸ್ಯಾಟಿನ್ ಫಿನಿಶಲ್ಲಿ ಬರುತ್ತೆ ವಿತ್ ನಿಮಗೆ ಡಾಟ್ ಸಿಗುತ್ತೆ ನೋಡಿ, ಇದು ಬುಟ್ಟ. ನೆಕ್ಸ್ಟ್ ಅದರಲ್ಲಿ ಇದೊಂದು ಕಲರ್ ಸಿಗುತ್ತೆ ನಿಮಗೆ. ಇದೊಂದು ಟಿಶ್ಯೂ ಬರುತ್ತೆ. ಪಲ್ಲು, ಬ್ಲೌಸ್ ಬಂದು ಸೇಮ್ ರನ್ನಿಂಗಲ್ಲಿ ಬ್ಲೌಸ್ ಬರುತ್ತೆ. ಅದರಲ್ಲಿ ಇದೊಂದು ಕಲರ್ ಇದೆ. ನೆಕ್ಸ್ಟ್ ಬಂದು ಇದೊಂದು ಡಿಫ್ರೆಂಟ್ ಹೊಸ ಡಿಸೈನ್ ಬಂದಿದೆ ನೋಡಿ. ಇದು ಪ್ರೈಸ್ ಬಂದು ನಿಮಗೆ 3830 ಆಗುತ್ತೆ. ಇದರಲ್ಲಿ ಕಲರ್ಸ್ ಬಂದು ಇಷ್ಟು ಕಲರ್ಸ್ ಇದೆ. ಆ್ಯಂಡ್ ಕಾಂಟ್ರಾಸ್ಟಲ್ಲಿ ಈ ಥರ ಬಂದಿದೆ. ಇದೆಲ್ಲ ಪ್ರೈಸ್ ಬಂದು ನಿಮಗೆ 4290 ಆ ಥರದಲ್ಲಿ ಬರುತ್ತೆ. ನೆಕ್ಸ್ಟ್ ಇದೊಂದು ಹೊಸದಾಗಿ ಬಂದಿದೆ ನೋಡಿ. ಎಷ್ಟು ಚೆನ್ನಾಗಿದೆ ಬನಾರಸಿ ಸ್ಯಾಟಿನ್ ಪಲ್ಲು ಆ್ಯಂಡ್ ಬ್ಲೌಸ್ ಬಂದು ವಿತ್ ಪ್ರಿಂಟ್. ಇದು ಪ್ರೈಸ್ ಬಂದು ನಿಮಗೆ 3600 ಆಗುತ್ತೆ. ಇದು ಕಲರ್ ಕಾಂಬಿನೇಷನ್ ಬೇಕು ಆಲಿವ್, ಇದು ಫುಲ್ ಪ್ರಿಂಟ್ ಇದೆ. ಆ್ಯಂಡ್ ಇದು ಬಂದು ನಿಮಗೆ ಯೆಲ್ಲೋ ಕಲರಲ್ಲಿ ಬರುತ್ತೆ. ನೆಕ್ಸ್ಟ್ ಶಿಫಾನಲ್ಲಿ ನೋಡೋದಾಗಿದ್ರೆ ಈ ಥರ ಬಂದಿದೆ. ಇದು ಬಂದು 3780. ಇದರಲ್ಲಿ ಬಂದು ಇಷ್ಟು ಕಲರ್ಸ್ ಸಿಗುತ್ತೆ ನಿಮಗೆ. ಇದು ಶಿಫಾನ್ ಮೆಟೀರಿಯಲ್ಸ್. ಆ್ಯಂಡ್ ಇದು ಪೈತಿನಿ ಬಾರ್ಡರ್ ಸ್ಟೈಲಲ್ಲಿ ನಿಮ್ಗೆ ಬರುತ್ತೆ. ಇದೊಂದು ಸ್ವಲ್ಪ ಟಿಶ್ಯೂ ಮಿಕ್ಸ್ ಆರ್ಗೆನ್ಸಾ ಥರ ಇದೆ. ಇದು ಚೆನ್ನಾಗಿದೆ ಸ್ಯಾರಿ, ವೇರ್ ಮಾಡಿದ್ರೆ ಚೆನ್ನಾಗಿ ಕಾಣುತ್ತೆ. ಪಲ್ಲುನು ಬಂದು ನಿಮಗೆ ಪೈತಿನಿ ಸ್ಟೈಲಲ್ಲೇ ಬರುತ್ತೆ. ಬ್ಲೌಸ್ ಬಂದು dot with border with Paithani border.
ಇದು ಪ್ರೈಸ್ ಬಂದು 3780 ಆಗುತ್ತೆ. ಇದರಲ್ಲಿ ಕಲರ್ಸ್ ನೋಡೋದಾಗಿದ್ರೆ ಇಷ್ಟು ಕಲರ್ಸ್ ಸಿಗುತ್ತೆ ನಿಮಗೆ, ಫೋರ್ ಕಲರ್ಸ್. ಈ ಪ್ಯಾಟರ್ನ್ ಆದರೆ ನಿಮಗೆ ಫೋರ್ ಕಲರ್ಸ್ ಸಿಗುತ್ತೆ. ನೆಕ್ಸ್ಟ್ ಬಂದು ನಿಮಗೆ ಸಾಫ್ಟ್ ಸಿಲ್ಕ್, ಈ ಥರ ಸಾಫ್ಟ್ ಸಿಲ್ಕ್ ಬಂದಿದೆ ಪ್ಲೈನಲ್ಲಿ. ಇದು ಬಂದು ಪಲ್ಲು, ಬ್ಲೌಸ್ ಬಂದು ಪ್ಲೈನ್. ಇದೆಲ್ಲ ನಿಮಗೆ 4720 ಆಗುತ್ತೆ ಪ್ರೈಸ್. ಇದರಲ್ಲಿ ಕಲರ್ಸ್ ನೋಡೋದಾಗಿದ್ರೆ ಈ ಥರ ಕಲರ್ಸ್ ಬಂದಿದೆ. ಇದು ಅಷ್ಟೇ, ರಸ್ಟ್ ವಿತ್ ಬ್ರೌನ್ ತುಂಬ ಟ್ರೆಂಡಿಂಗ್ ಕಾಂಬಿನೇಷನ್, ಅದು ಚೆನ್ನಾಗಿದೆ. ನೆಕ್ಸ್ಟ್ ನಿಮಗೆ ಪ್ಲೈನ್ ಬೇಡ, ನಮಗೆ ಸ್ವಲ್ಪ ಬುಟ್ಟದಲ್ಲಿ ಬೇಕು ಅಂತ ಆದರೆ ಈ ಥರ ನೋಡ್ಬೋದು, ಬಾರ್ಡರ್ಲೆಸ್ ವಿತ್ ಬುಟ್ಟ. ಇದು ಬಂದು ಪಲ್ಲು ಬರುತ್ತೆ ಆ್ಯಂಡ್ ಪ್ಲೈನ್ ಬ್ಲೌಸ್. ಇದೆಲ್ಲ ನಿಮಗೆ 3910 ಆಗುತ್ತೆ. ಇದರಲ್ಲಿ ಕಲರ್ಸ್ ನೋಡೋದಾಗಿದ್ರೆ ಇಷ್ಟು ಕಲರ್ ಕಾಂಬಿನೇಷನ್ ಸಿಗುತ್ತೆ. ಇಷ್ಟು ಕಲರ್ ಕಾಂಬಿನೇಷನ್ ನಿಮಗೆ 3910 ವಿತ್ ಬುಟ್ಟ ಪ್ಯಾಟರ್ನಲ್ಲಿ ಸಿಗುತ್ತೆ. ನೆಕ್ಸ್ಟ್ ಈ ಥರದೊಂದು ಡಿಸೈನ್ ಬಂದಿದೆ. ಇದು ಪ್ರೈಸ್ ಬಂದು ನಿಮಗೆ 4270. ಇದರಲ್ಲಿ ಕಲರ್ಸ್ ನೋಡೋದಾಗಿದ್ರೆ ಈ ತ್ರೀ ಕಲರ್ಸ್ ನಿಮ್ಗೆ ಸಿಗುತ್ತೆ. ಬ್ಲೌಸ್ ಬಂದು ಯಾವ ಥರ ಇದೆ ನೋಡೋಣ. This is pallu. Blouse ಬಂದು ನಿಮಗೆ ಬುಟ್ಟದಲ್ಲಿ ಬರುತ್ತೆ. ಇದು ಬ್ಲೌಸ್. ನೆಕ್ಸ್ಟ್ ತುಂಬ ಜನ ಇಕ್ಕತ್ ಪೋಚಂಪಲ್ಲಿಲಿ ಸ್ಟಾಕ್ ಕೇಳ್ತಾ ಇದ್ರು. ಅದು ಸೆಮಿಲಿ ಬಂದಿದೆ. ಅದು ಇಕ್ಕತ್ ಪೋಚಂಪಲ್ಲಿ, ಸೆಮಿ ಇಕ್ಕತ್ ಪೋಚಂಪಲ್ಲಿ ಸಿಲ್ಕ್ ಸ್ಯಾರೀಸ್. ಇದು ನಿಮಗೆ 3640 ಆಗುತ್ತೆ. ಸ್ಯಾರಿ ಫುಲ್ ಈ ಥರ ಬರುತ್ತೆ. ಇದು ಬಂದು ಪಲ್ಲು, ಬ್ಲೌಸ್ ಬಂದು ಪ್ಲೇನಲ್ಲಿ ಬರುತ್ತೆ ನಿಮಗೆ. ಇದರಲ್ಲಿ ಏನೇನು ಕಲರ್ಸ್ ಬಂದಿದೆ ಅಂತ ನೋಡೋದಾಗಿದ್ರೆ ಈ ಥರ ಕಲರ್ ಕಾಂಬಿನೇಷನ್ಗಳು ನಿಮ್ಗೆ ಸಿಗುತ್ತೆ. ನಾನು ಜಸ್ಟ್ ಒಂದು ಮೂರು ನಾಲ್ಕು ಕಲರ್ ಕಾಂಬಿನೇಷನ್ ತೋರಿಸ್ತಾ ಇದ್ದೀನಿ. ಇನ್ನೂ ಹೆಚ್ಚು ಕಲೆಕ್ಷನ್ಸ್ ಬೇಕು ಅಂದರೆ ಶಾಪ್ ವಿಸಿಟ್ ಮಾಡಿ. ನೆಕ್ಸ್ಟ್ ಇದೊಂದು ಸ್ವಲ್ಪ ಬಾನಿ ಪ್ರಿಂಟ್ ಎಲ್ಲದ, 2770 with embroidery border. ಇದ್ರಲ್ಲಿ ಕಲರ್ಸ್ ನೋಡೋದಾಗಿದ್ರೆ ಮೂರು ಕಲರ್ಸ್ ಸಿಗುತ್ತೆ ನಿಮಗೆ. ನೆಕ್ಸ್ಟ್ ಪಟೋಲಾ ಸಿಲ್ಕ್ ಸ್ಯಾರಿ. ಇದು ಬಜೆಟ್ ರೇಂಜಲ್ಲಿ ಬರುತ್ತೆ. ಇದು ಪ್ರೈಸ್ ಬಂದು 1930 ಆಗುತ್ತೆ. ಪಲ್ಲು, ಇದು ಬಂದು ಬ್ಲೌಸ್. ಕಲರ್ಸು ಇದರಲ್ಲೂ ತುಂಬ ಕಲೆಕ್ಷನ್ಸ್ ಸಿಗುತ್ತೆ. ಶಾಪ್ ವಿಸಿಟ್ ಮಾಡಿ. ಈ ಥರ ನಿಮಗೆ ಬರುತ್ತೆ. ನೆಕ್ಸ್ಟ್ ಇದೊಂದು ಟಿಶ್ಯೂ ಟೈಪಲ್ಲಿದೆ sari. All over the sari ನಿಮಗೆ ಈ ಥರ ಎಂಬ್ರಾಯ್ಡ್ರಿ ವರ್ಕಲ್ಲಿ ಸ್ಟೋನ್ಸಲ್ಲಿ ಇದು ಮಾಡಿದ್ದಾರೆ. ಇದು ಬಂದು ಪಲ್ಲು ವಿತ್ ಟಾಸಲ್ಸ್, ಪ್ಲೈನ್ ಬ್ಲೌಸ್ ಬರುತ್ತೆ. ಇದರಲ್ಲಿ ಕಲರ್ಸ್ ನೋಡೋದಾಗಿದ್ರೆ ಈ ಕಲರ್ಸ್ ಸಿಗುತ್ತೆ ನಿಮಗೆ. ಇದೆಲ್ಲ ಪೇಸ್ಟಲ್ ಕಲರ್ಸೇ ಬರೋದು ನಿಮಗೆ, ಡಾರ್ಕ್ ಕಲರ್ಸ್ ಯಾವುದು ಸಿಗಲ್ಲ ಇದರಲ್ಲಿ. ಇದು ಪ್ರೈಸ್ ಬಂದು 2120 ಆಗುತ್ತೆ. ನೆಕ್ಸ್ಟ್ ಬಜೆಟ್ ರೇಂಜಲ್ಲೇ ನಿಮಗೆ ಪವರ್ಲೂಮ್ ಟೈಪಲ್ಲಿ ಸ್ವಲ್ಪ ಗ್ರ್ಯಾಂಡಾಗಿ ಬೇಕು, ಮದುವೆ ಟೈಪಲ್ಲಿ ಉಡಬೇಕು ಅಂತ ಇದ್ದರೆ ಇದು 6230 ಆಗುತ್ತೆ. ಇದೆಲ್ಲ ಬ್ರೊಕೆಟ್ ಕಾಂಜೀವರಂ ಸಿಲ್ಕ್ ಸ್ಯಾರೀಸ್. ಇದು ಯಾವುದು ಸಿಲ್ಕ್ ಮಾರ್ಕ್ ಬರಲ್ಲ. ಇದೆಲ್ಲ ಪವರ್ಲೂಮ್ ಸಿಲ್ಕ್ ಸ್ಯಾರೀಸ್ ಆಗಿರುತ್ತೆ.
ಸೊ ನೋಡಿದ್ರಲ್ಲ, ಯಾವ್ದಾರ ಸೀರೆ ಪರ್ಟಿಕ್ಯುಲರ್ ನಿಮಗೆ ಇಷ್ಟ ಆಗಿದೆ, ಸ್ಕ್ರೀನ್ಶಾಟ್ ತೆಗ್ಬಿಟ್ಟು ವಾಟ್ಸಪ್ ಮಾಡಿ. ನಮ್ಮ ವಾಟ್ಸಪ್ ನಂಬರ್ ಬಂದು 63632478. ಇನ್ನೂ ಒಂದು ಸರಿ ಹೇಳ್ತೀನಿ, 6363247858. ಸೊ ಯಾಕೆ ವೆಯ್ಟ್ ಮಾಡ್ತಾ ಇದ್ದೀರಾ? ಬೇಗ ಬಂದ್ಬಿಟ್ಟು ಶಾಪ್ ವಿಸಿಟ್ ಮಾಡಿ. Thank you.